ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಇಂದಿನ ಆರೋಗ್ಯ ಅಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜಿ ಮನೋರಮಾ. ಅರವತ್ನಾಲ್ಕು ವಿದ್ಯೆಗಳಲ್ಲೊಂದಾದ ಚಿಂತನಾಶಕ್ತಿಯ ಬಳಕೆ, ಸ್ವಯಂ ಸಲಹೆ ಕುರಿತು ತಿಳಿಸ್ಕೊಡೋಕ್ಕೋಸ್ಕರ ನಿಮ್ಮ ಜೊತೆಯಲ್ಲಿದ್ದೀನಿ. ನಾನು ಮೂಲತಃ ಮೈಸೂರಿನವಳು. ನಾನು ಲೇಖಕಿಯೂ ಹೌದು, ವಾಗ್ಮಿಯೂ ಹೌದು, ಶಿಕ್ಷಣ ತಜ್ಞೆಯೂ ಹೌದು. ಹಲವಾರು ಪುಸ್ತಕಗಳನ್ನು ರಚಿಸಿದ್ದೀನಿ, ನೂರಾರು ಲೇಖನಗಳನ್ನು ಬರೆದಿದ್ದೀನಿ, ಸಾವಿರಾರು ಶೈಕ್ಷಣಿಕ ಹಾಗೂ ಆಧ್ಯಾತ್ಮಿಕ ಉಪನ್ಯಾಸಗಳನ್ನು ಕೊಟ್ಟಿದ್ದೀನಿ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆಧ್ಯಾತ್ಮಕ್ಕೆ ಪರಿಚಯ ಆದೆ. ನನಗಾದ ಹಲವಾರು ಆಧ್ಯಾತ್ಮಿಕ ಅನುಭವಗಳು ನನ್ನ ಆಧ್ಯಾತ್ಮಿಕ ತೃಷೆಯನ್ನು ಹೆಚ್ಚಿಸ್ತು. ಹಲವಾರು ಆಧ್ಯಾತ್ಮಿಕ ಗುರುಗಳ ಮಾರ್ಗದರ್ಶನ ಪಡೆಯಲು ಸಾಧ್ಯ ಆಯಿತು. ಅಂತಾರಾಷ್ಟ್ರೀಯ ಸಿಲ್ವಾ ಟೂ ತೌಸಂಡ್ ಸಂಸ್ಥೆಯಿಂದ ಮನೋಶಕ್ತಿಯಲ್ಲೂ ಕೂಡ ಪದವಿನ ಪಡ್ಕೊಂಡೆ. ಧ್ಯಾನ ಸಾಧನೆಗಾಗಿ ನಾನು ಕೈಲಾಸ ಮಾನಸ ಸರೋವರ ಯಾತ್ರೆಯನ್ನು ಕೂಡ ಕೈಗೊಂಡು ಪ್ರವಾಸ ಕಥನದ ಜೊತೆ ಜೊತೆಗೆ ಕನ್ನಡ ಭಾಷೆಯಲ್ಲಿ ವಿಡಿಯೋ ಸಿ ಡಿ ಕೂಡ ಹೊರತಗೊಂಡು ಬಂದೆ. ನನ್ನ ಧ್ಯಾನ ಸಾಧನೆಗಾಗಿ ಹಾಗೂ ಧ್ಯಾನ ಪ್ರಸಾರದ ಪರಿಶ್ರಮಕ್ಕಾಗಿ ಅಖಿಲ ಭಾರತ ಪಿರಮಿಡ್ ಆಧ್ಯಾತ್ಮಿಕ ಸಂಸ್ಥೆಯಿಂದ ಧ್ಯಾನ ವಿದ್ವನ್ಮಣಿ ಮತ್ತು pyramid master of the year ಅನ್ನೋ ಪ್ರಶಸ್ತಿ ಕೂಡ ಲಭಿಸಿತು. ಶಿವಮೊಗ್ಗ ಶಿಕ್ಷಣ ಇಲಾಖೆಯಿಂದ ಎಸ್ ಎಸ್ ಎಲ್ ಸಿ ಫಲಿತಾಂಶವನ್ನು ಉತ್ತಮಗೊಳಿಸಲು ಶ್ರಮಿಸಿದ ಸಂಪನ್ಮೂಲ ವ್ಯಕ್ತಿ ಎಂದು ಕೂಡ ಗೌರವಿಸಲಾಗಿದೆ. ಕಲಿಕೆಗೆ ಕೊನೆಯೇ ಇಲ್ಲ ಅನ್ನೋಂತೆ ನಾನು ಬ್ಯಾಂಕಿನಲ್ಲಿರುವಾಗಲೇ ಔಷಧೇತರ ಚಿಕಿತ್ಸಾ ಪದ್ಧತಿಗಳಾದ ಬೆರಳೊತ್ತು ಚಿಕಿತ್ಸೆ, ಅಯಸ್ಕಾಂತ ಚಿಕಿತ್ಸೆ, ಪ್ರಕೃತಿ ಚಿಕಿತ್ಸೆ, ಕಾಸ್ಮಿಕ್ ಹೀಲಿಂಗ್, ಹಿಪ್ನೋಸಿಸ್, ವರ್ಣ ಚಿಕಿತ್ಸೆಗಳನ್ನು ಕೂಡ ಕಲ್ತ್ಕೊಂಡೆ. ಎರಡು ಸಾವಿರದ ಒಂದರಲ್ಲಿ ತೀವ್ರ ಅನಾರೋಗ್ಯದಲ್ಲಿ ನರಳುವಂತಾಗಿ ಶಸ್ತ್ರಚಿಕಿತ್ಸೆಗಳಿಂದಲೂ ಪರಿಹಾರ ಇಲ್ಲ ಅಂತಂದಾಗ ಹಲವಾರು ವಿಭಿನ್ನ ವಿಭಿನ್ನ ಸಮಸ್ಯೆಗಳೂ ಕೂಡ ಎದುರಾದಾಗ ನನಗೆ ಪರಿಹಾರವಾಗಿ ನಿಂತಿದ್ದೇ ಈ ಚಿಂತನಾ ಶಕ್ತಿ, ಸ್ವಯಂ ಸಲಹೆ ಮತ್ತು ಟೆಲಿಪತಿ ಅಂತ ಘಂಟಾಘೋಷವಾಗಿ ಹೇಳಬಲ್ಲೆ. ಈ ದಿನ ಚಿಂತನಾ ಶಕ್ತಿ ಎಂದ್ರೇನು, ಚಿಂತನೆಗಳು ಹೇಗೆ ಕೆಲಸ ಮಾಡುತ್ತೆ, ಸಾಮಾನ್ಯ ಮನುಷ್ಯ ಯಾವ್ಯಾವ ರೀತಿಯಲ್ಲಿ ಚಿಂತನೆಗಳನ್ನು ದಿನನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು, ಆಧ್ಯಾತ್ಮ ಮತ್ತು ಆಧ್ಯಾತ್ಮಿಕ ವಿದ್ಯೆಯ ಮೂಲಕ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು ಹೇಗೆ, ನಮ್ಮ ಅನಾರೋಗ್ಯಗಳನ್ನು ಹೋಗಲಾಡಿಸ್ಕೊಳ್ಳಬಹುದು ಅನ್ನೋದು ಹೇಗೆ ಅನ್ನೋದನ್ನು ನೋಡೋಣ. ಮನುಷ್ಯನಿಗೆ ಸಾಮಾನ್ಯವಾಗಿ ಕಾಡುವಂತಹ ಸಮಸ್ಯೆ ಅಂದರೆ ಅನಾರೋಗ್ಯ, ಆರ್ಥಿಕ ಮುಗ್ಗಟ್ಟು, ಸಂಬಂಧದ ಸಮಸ್ಯೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ದೇಹಕ್ಕೆ ರೋಗ ಬಂದರೆ ವೈದ್ಯರು ಚಿಕಿತ್ಸೆ ಕೊಡ್ತಾರೆ. ಮನಸ್ಸಿಗೆ ರೋಗ ಬಂದರೆ ಅಥವಾ ಮಾನಸಿಕವಾಗಿ ಅನಾರೋಗ್ಯಕ್ಕೆ ಬಲಿಯಾದರೆ ಅಂತಹ ಕಾಯಿಲೆಗಳನ್ನು ಗುಣಪಡಿಸೋಕ್ಕಾಗದೇನೆ ಸೈಕೋಸೊಮ್ಯಾಟಿಕ್ ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ತಂದು ವೈದ್ಯರುಗಳು ರೋಗಿಗಳಿಗೆ ಧ್ಯಾನ ಕಲಿಯಲು, ಯೋಗಾಭ್ಯಾಸದಲ್ಲಿ ತೊಡಗಲು ಸೂಚಿಸ್ತಾ ಇದ್ದಾರೆ. ನಮ್ಮ ಮೈಸೂರಿನ ಚೈತನ್ಯ ಧ್ಯಾನ ಕೇಂದ್ರಕ್ಕೆ ಹೆಚ್ಚಿನ ಜನರು ಬರ್ತಾ ಇರೋದೇ ವೈದ್ಯರ ಸಲಹೆ ಮೇರೆಗೆ.
ಮನೋರೋಗಕ್ಕೆ ಮದ್ದಿಲ್ಲ ಎನ್ನುವ ನಾಣ್ಣುಡಿ ಕೂಡ ಇದೆ. ಆದರೂ ಕೂಡ ಆಧ್ಯಾತ್ಮದಲ್ಲಿ ಸ್ಥಿತಿ ಸುಧಾರಿಸಬಹುದಾಗಿದೆ ಎಂಬುದಕ್ಕೆ ಹಲವಾರು ಜೀವಂತ ಸಾಕ್ಷಿಗಳಿದೆ. ಸಾವಿರದ ಎಂಬತ್ನಾಲ್ಕರಿಂದ ಈಚೆಗೆ ನನಗೆ ಆರು ಶಸ್ತ್ರಚಿಕಿತ್ಸೆಗಳಾಗಿದೆ. ಟಾನ್ಸಿಲ್ಸ್ ಮೇಲೆ ಕೀವುಗುಳ್ಳೆಯಾಗಿ ಒಡೆದು ಇನ್ಫೆಕ್ಷನ್ ಆಗಿ ಕಿರುನಾಲ್ಗೆ ಕೂಡ ತುಂಡು ಮಾಡಬೇಕಾಗಿ ಬಂತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಈಚೆಗೆ ನನಗೆ ಆರು ಶಸ್ತ್ರಚಿಕಿತ್ಸೆಗಳಾಗಿದೆ. ಟಾನ್ಸಿಲ್ಸ್ ಮೇಲೆ ಕೀವುಗುಳ್ಳೆಯಾಗಿ ಬರ್ಸ್ಟಾಗಿ ಕಿರುನಾಲ್ಗೆ ಕೂಡ ಇನ್ಫೆಕ್ಷನ್ ಆಗಿ ಕಿರುನಾಲ್ಗೆನ ತುಂಡು ಮಾಡಬೇಕಾಗಿ ಬಂತು. ಧ್ವನಿ ಸಂಪೂರ್ಣವಾಗಿ ಹೋಗಿತ್ತು. ಡಾಕ್ಟರ್ ಮತ್ತೆ ಧ್ವನಿ ಬರೋದು ಅಸಂಭವ ಅಂತ ಕೂಡ ಅಂದಿದ್ರು. ಆದರೆ ಇದೇ ಚಿಂತನಾ ಶಕ್ತಿಯನ್ನು ಬಳಸಿ ಧ್ವನಿಯನ್ನು ಮತ್ತೆ ಪಡ್ಕೊಂಡಿದ್ದೀನಿ ಅಂತ ಹೇಳೋಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಧ್ಯಾನದಿಂದ ಸಂಪೂರ್ಣವಾಗಿ ವಾಸಿಯಾದ ನನ್ನ ಮೈಗ್ರೇನ್ ತಲೆನೋವು ಇಪ್ಪತ್ತೊಂದು ವರ್ಷಗಳಿಂದ ನನ್ನ ಹತ್ರ ಸುಳಿದಿಲ್ಲ. ಸ್ವಯಂ ಸಂಮೋಹಿನಿ ಚಿಕಿತ್ಸೆಯಿಂದ, ಸ್ವಯಂ ಸಲಹೆಯಿಂದ ಗರ್ಭಕೋಶದ ನಾಲ್ಕನೇ ಡಿಗ್ರಿ ಪ್ರೊಲ್ಯಾಪ್ಸ್ ಅಂದರೆ ಆಚೆ ಬಂದಿತ್ತು. ಶಸ್ತ್ರಚಿಕಿತ್ಸೆ ಇಲ್ಲದೇನೆ ಸ್ವಸ್ಥಾನದಲ್ಲಿ ಆರೋಗ್ಯದ ಸ್ಥಿತಿಯಲ್ಲಿ ಇಂದಿಗೂ ಇದೆ ಎಂಬುದಕ್ಕೆ ನಾನೇ ಜೀವಂತ ಸಾಕ್ಷಿ. ನಾನು ಕಳ್ಕೊಂಡಿದ್ದಂಥ ಒಡವೆಗಳಿದ್ದಂತಹ ವ್ಯಾನಿಟಿ ಬ್ಯಾಗ್, ಜಂಬದ ಚೀಲ ನನಗೆ ಯಾವ ರೀತಿಯಲ್ಲಿ ಸಿಗುತ್ತೆ ಅನ್ನೋದನ್ನು ಮುಂಚೆನೇ ನಾನು ಧ್ಯಾನದಲ್ಲಿ ಕಂಡುಕೊಂಡಿದ್ದೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಸಂಪೂರ್ಣವಾಗಿ ನನ್ನನ್ನು ನಾನು ಆಧ್ಯಾತ್ಮದಲ್ಲಿ ತೊಡಗಿಸ್ಕೊಂಡಿರೋದ್ರಿಂದಲೇ ನಮ್ಮ ಪ್ರಯತ್ನಕ್ಕೆ, ಸಾಧನೆಗೆ ಪೂರಕವಾಗಿ ಮಾರ್ಗದರ್ಶನ ನೀಡುವಂತಹ ಗುರುಗಳು ನನಗೆ ದೊರಕಿದ್ರಿಂದ ಆಧ್ಯಾತ್ಮದಲ್ಲಿ ಮುಂದುವರಿಯಲು ಹಾಗೂ ಅನುಭವಪೂರಿತ ಅನುಭೂತಿಗಳು ನನಗೆ ದೊರಕಿದ್ರಿಂದಲೂ ಕೂಡ ಆಧ್ಯಾತ್ಮದಿಂದ ನಮಗೆ ಸಿಕ್ಕ ಲಾಭ ಇತರರಿಗೂ ಸಿಗೋ ಅಂತಾಗಲಿ ಅಂತ ಎರಡು ಸಾವಿರದ ಒಂದರಲ್ಲಿ ಬ್ಯಾಂಕ್ನಿಂದ ನಿವೃತ್ತಿ ಪಡೆದು ಉಚಿತ ಧ್ಯಾನ ಪ್ರಚಾರದಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೀನಿ. ಇದುವರೆಗೂ ಕರ್ನಾಟಕದಾದ್ಯಂತ ಸುಮಾರು ಐದು ಲಕ್ಷ ಜನರಿಗೆ ಧ್ಯಾನ ಕಲಿಸಿರೋದಲ್ಲದೆ ನಾನು ಅಳವಡಿಸಿ ಅತ್ಯುತ್ತಮ ಫಲಿತಾಂಶ ಪಡೆದಿರುವಂತಹ ಮನೋಶಕ್ತಿಯ ವಿವಿಧ ಆಯಾಮಗಳ ತರಬೇತಿಗಳನ್ನು ಕೂಡ ಸಾವಿರಾರು ಆಸಕ್ತರಿಗೆ ನೀಡ್ತಾ ಬಂದಿದ್ದೀನಿ. ಮಾನವನ ಜೀವನ, ಅವರ ಬದುಕು ನಮ್ಮ ಕಣ್ಣಿಗೆ ಕಾಣುವಂಥದ್ದು. ಆದರೆ ಅವನ ಜೀವನದ ಹಿಂದಿರುವಂತಹ ಸುಖ, ಸಂತೋಷ, ನೆಮ್ಮದಿ, ತೃಪ್ತಿ, ಸಮಾಧಾನ, ಅವನ ಅನಿಸಿಕೆಗಳು, ಭಾವನೆಗಳು, ಚಿಂತನೆಗಳು ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು. ಹಾಗೆಯೇ ಕೊರಗು, ನಿರಾಸೆ, ನಿರಾಸಕ್ತಿ, ಸೋಮಾರಿತನ, ಚಂಚಲತೆ, ಖಿನ್ನತೆ, ಭಯ, ಕೋಪ, ಹಠ, ಅತೃಪ್ತಿ ಮತ್ತು ನಿರೀಕ್ಷೆ ಮುಂತಾದ ನಕಾರಾತ್ಮಕ ಚಿಂತನೆಗಳು, ನ್ಯೂನ್ಯತೆಗಳು ಕೂಡ ಮನಸ್ಸಿಗೆ ಸಂಬಂಧಪಟ್ಟಿರುವಂಥದ್ದು. ಮಾನವ ಬಯಸುವಂತಹ ನೆಮ್ಮದಿ, ತೃಪ್ತಿ ಮತ್ತು ಸಮಾಧಾನವನ್ನು ಯಾವುದೇ ಔಷಧಿಗಳು ಕೊಡೋಕ್ಕಾಗಲ್ಲ. ಅಥವಾ ಯಾವುದೇ ಔಷಧಿಗಳು ಕೊರಗು, ನಿರಾಸೆ, ನಿರೀಕ್ಷೆ ಮುಂತಾದ ನಕಾರಾತ್ಮಕ ಚಿಂತನೆಗಳನ್ನು, ನ್ಯೂನತೆಗಳನ್ನು ಸರಿಪಡಿಸೋಕ್ಕೆ ಸಾಧ್ಯ ಇಲ್ಲ.
ಸಮಸ್ಯೆಗಳಿಂದ ಹೊರಬರಲು ಬೇಕಿರುವಂಥದ್ದು ಪ್ರಯತ್ನ ಮತ್ತು ಸ್ವಯಂ ಪ್ರೇರಣೆ. ಸಮಸ್ಯೆಗಳನ್ನು ಎದುರಿಸೋಕ್ಕೆ ಬೇಕಾಗಿರುವಂಥದ್ದು ಸಹನೆ, ಸಂಯಮ, ಧೈರ್ಯ, ಸ್ಥೈರ್ಯ, ಛಲ, ಆತ್ಮಸಂಬಂಧಿತ. ಈ ನಮ್ಮ ಚರ್ಮಚಕ್ಷುವಿಗೆ ಮನಸ್ಸೂ ಕಾಣೋದಿಲ್ಲ, ಆತ್ಮನೂ ಕಾಣೋದಿಲ್ಲ. ಆದರೆ ಅವೆರಡೂ ಒಬ್ಬ ವ್ಯಕ್ತಿಯ ಮೇಲೆ ಎಂತಹ ಪ್ರಭಾವ ಬೀರುತ್ತೆ ಅನ್ನೋದನ್ನು ತಿಳಿಯೋಕ್ಕೆ ಸಾಧ್ಯ ಆಧ್ಯಾತ್ಮ ಜ್ಞಾನದಿಂದ ಮತ್ತು ಆಧ್ಯಾತ್ಮಿಕ ಸಾಧನೆಯಿಂದ ಮಾತ್ರ. ಶ್ರೀ BASAVANNA ನವರದು ಭಕ್ತಿ ಪ್ರಧಾನವಾದ ಆಧ್ಯಾತ್ಮಿಕ ಪ್ರವೃತ್ತಿ. ಶ್ರೀ ಬಸವೇಶ್ವರ ಸೂಕ್ತಿಗಳಲ್ಲಿ ಆಧ್ಯಾತ್ಮಿಕ ವಸ್ತುವಾಗಿರುವಂಥ ಇದೇ ಮನಸ್ಸಿನ ಚಂಚಲತೆ ಕುರಿತಿದೆ. ಮಾನವನಿಗೆ ಯಾವ ರೀತಿಯ ಛಲ ಇರಬೇಕು ಎಂಬುದರ ಬಗ್ಗೆ ಇದೆ. ಮಾನವನ ನಡವಳಿಕೆ ಹೇಗಿರಬೇಕು ಮತ್ತು ನುಡಿ ಹೇಗಿರಬೇಕು ಎಂಬುದರ ಬಗ್ಗೆ ಕೂಡ ಇದೆ. ತನು ಮನವನ್ನು ಸಂತೈಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಇದೆ. ಸಜ್ಜನರ ಸಾಂಗತ್ಯದ ಬಗ್ಗೆ ಕೂಡ ಇದೆ. ಎಂತಯ್ಯ ನಿನ್ನ ಪೂರ್ವಲಿಖಿತ ಕರ್ಮಸ್ಥಿತಿ ಎನ್ನ ಬಿಡದು ಎಂಬ ಆತ್ಮನಿವೇದನೆಯೂ ಕೂಡ ಇದೆ. ಆಧ್ಯಾತ್ಮದ ಪ್ರಮುಖ ವಿಷಯ ವಸ್ತುವೇ ಆತ್ಮ ಮತ್ತು ಮನಸ್ಸಾಗಿರೋದ್ರಿಂದ ಇವುಗಳನ್ನು ತಿಳಿದು ಜೀವನದಲ್ಲಿ ಪ್ರತಿ ಹಂತದಲ್ಲೂ ಕೂಡ ಅಳವಡಿಸ್ಕೊಳ್ಳೋದು ಬಹಳ ಮುಖ್ಯ. ಮಾನವ ತನ್ನೊಳಗೇ ಅಡಗಿರುವಂಥ ಹಲವಾರು ಮನೋಶಕ್ತಿಗಳಲ್ಲೊಂದಾದ ಚಿಂತನಾ ಶಕ್ತಿಯ ಬಳಕೆಯ ಮೂಲಕ ಮನೋಸಂಬಂಧಿತ ಅನಾರೋಗ್ಯದಿಂದ ಹೊರಬರಬಹುದು, ಹಲವಾರು ದಿನನಿತ್ಯದ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು, ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಬಹುದು, ತನ್ನ ನ್ಯೂನ್ಯತೆಗಳನ್ನು ಶಕ್ತಿಯಾಗಿ ಪರಿವರ್ತಿಸ್ಕೊಳ್ಬಹುದು, ಗುರಿ ಸಾಧಿಸ್ಕೊಳ್ಬಹುದು ಅಂದರೆ ಆಶ್ಚರ್ಯ ಅನಿಸಿದ್ರೂ ಕೂಡ ಅದು ಸತ್ಯ. ಹಾಗಾಗಿ ನಾವಿಂದು ಮನಸ್ಸು ಮತ್ತು ಮನೋಶಕ್ತಿಯ ಬಗ್ಗೆ ತಿಳ್ಕೊಳ್ಳೋಣ. ಇದು ವಿಜ್ಞಾನ ಯುಗ, ತಾಂತ್ರಿಕವಾಗಿ ಮುಂದುವರೆದಿರುವಂಥ ಯುಗ, ಡಿಜಿಟಲ್ ಯುಗ, ಸ್ಪರ್ಧಾತ್ಮಕ ಯುಗ ಹಾಗೂ ದಾಖಲೆ ಯುಗ. ಮಾನವ ಅಂದರೆ ದೇಹ ಮತ್ತು ಅದರಲ್ಲಿರುವ ಅಂಗಾಂಗಗಳೆಂದು, ದೇಹವನ್ನು ನಿಯಂತ್ರಿಸೋದು ಮಿದುಳು ಎಂದು ಸಾಮಾನ್ಯ ವಿಜ್ಞಾನ ಪರಿಗಣಿಸಿದರೆ, ಮಾನವನ ಜೀವನದಲ್ಲಿರುವ ದಿನನಿತ್ಯದ ಹಲವಾರು ಸಮಸ್ಯೆಗಳಿಗೆ ಮುಂದುವರೆದಿರುವಂಥ ಈ ವಿಜ್ಞಾನ ಯಾವುದೇ ಪರಿಹಾರವನ್ನು ನೀಡಕ್ಕೆ ಸಾಧ್ಯವಾಗೋದಿಲ್ಲ. ಕಾರಣ, ವಿಜ್ಞಾನದ ಪರಿಕಲ್ಪನೆಯ ಪ್ರಕಾರ seeing is believing, experimenting is believing, documenting is believing. ಅಂದರೆ ಕಣ್ಣಿಗೆ ಪ್ರತ್ಯಕ್ಷವಾಗಿ ಕಾಣಬೇಕು, ಪ್ರತ್ಯಕ್ಷಿಸಿ ನೋಡಿದರೂ ಕೂಡ ಪ್ರಮಾಣಿಸಿ ನೋಡಬೇಕು, ಇಂದ್ರಿಯಗಳಿಗೆ ಗೋಚರವಾಗಬೇಕು, ಇಂದ್ರಿಯಗಳ ಗಮನಕ್ಕೆ ಬರಬೇಕು, ಪ್ರಯೋಗಗಳಿಂದ ಸಾಬೀತಾಗಬೇಕು, ದಾಖಲೆ ಇರಬೇಕು. ಇಂದ್ರಿಯ ಗೋಚರ ವಿಚಾರಗಳೆಲ್ಲ ಸಾಮಾನ್ಯ ವಿಜ್ಞಾನದ ಪರಿಮಿತಿಯಲ್ಲಿ ಬಂದರೆ, ಇಂದ್ರಿಯಾತೀತ ವಿಚಾರಗಳೆಲ್ಲ ಆಧ್ಯಾತ್ಮಿಕ ವಿಜ್ಞಾನದ ವಿಷಯಗಳಾಗಿದ್ದು, ಮೌನದ ಮೂಲಕ, ಧ್ಯಾನದ ಮೂಲಕ, ಸಾಧನೆಯಿಂದ ಸಿದ್ಧಿ ಪಡೆಯಬಹುದಾಗಿದ್ದು, ಅನುಭವದ ಮೂಲಕ ಹಾಗೂ ಅನುಭೂತಿಯ ಮೂಲಕ ಆಧ್ಯಾತ್ಮಿಕ ಜ್ಞಾನಾರ್ಜನೆ ಮಾಡಬಹುದು.
ಮಾನವ ಯಾವುದೇ ದೇಶದಲ್ಲಿರಲಿ ಅವನಿಗೂ ಅತೀಂದ್ರಿಯ ಅನುಭವಗಳಾಗಲು ಸಾಧ್ಯ. ಆಶ್ಚರ್ಯವೆನಿಸಿದ್ರೂ ಕೂಡ ಆದ ಅನುಭವಗಳು ಸುಳ್ಳಂತೂ ಅಲ್ಲ. ಸತ್ಯವೆಂದು ಸಾಬೀತುಪಡಿಸಕ್ಕೆ ಸಾಧ್ಯವಾಗದೇ ಇದ್ದರೂ ಕೂಡ ವಿಜ್ಞಾನಕ್ಕೆ ಸವಾಲಾಗಿ ಮೂಡಿ ಬಂದಿರೋದಂತೂ ಸತ್ಯ. ವಿಜ್ಞಾನಕ್ಕೆ ಸವಾಲಾಗಿರುವಂತಹ ಹಲವಾರು ಆಧ್ಯಾತ್ಮಿಕ ಅನುಭವಗಳಲ್ಲೊಂದು ಮನೋಶಕ್ತಿ. ಭಾರತ ಆಧ್ಯಾತ್ಮಕ್ಕೆ ತವರೂರು ಎಂದೇ ಹೆಸರುವಾಸಿಯಾಗಿರೋದ್ರಿಂದ ಭಾರತದ ಮೂಲ ಗ್ರಂಥವಾಗಿರುವಂತಹ ಭಗವದ್ಗೀತೆಯ ತತ್ವ ಸಿದ್ಧಾಂತಗಳನ್ನು ಆಧರಿಸಿ ಪತಂಜಲ ಯೋಗ ಸೂಕ್ತಾನುಸಾರ ಮಾನವನ ದೇಹವು ಪಂಚಸೂಕ್ಷ್ಮ ಕೋಶಗಳಿಂದ ಮಾಡಲ್ಪಟ್ಟಿದೆ ಎಂಬ ಸಿದ್ಧಾಂತಗಳನ್ನು ಆಧರಿಸಿ ಇಡೀ ಪ್ರಪಂಚದಲ್ಲಿ ಆಧ್ಯಾತ್ಮಿಕ ಸಂಶೋಧನೆಗಳಲ್ಲಿ ತೊಡ್ಕೊಂಡಿದ್ದಾರೆ. ಭಾರತೀಯ ಸಂಪ್ರದಾಯಗಳಲ್ಲಿ ಅಡಗಿರುವಂತಹ ವೈಜ್ಞಾನಿಕತೆಯನ್ನು ವಿದೇಶಿಯರು ತಿಳಿದು ಲೋಕಕ್ಕೆ ತಿಳಿಸಿದ್ರಷ್ಟೇ ಅಲ್ಲದೆ ಅಳವಡಿಸಿಕೊಳ್ತಾ ಇದ್ದಾರೆ. ಇಂದಿಗೂ ಭಾರತೀಯತೆಯನ್ನು, ಹಿಂದುತ್ವವನ್ನು ಮೆಚ್ಚಿಕೊಳ್ತಾ ಇದ್ದಾರೆ. ಹಾಗಾದರೆ ಸಾವಿರಾರು ವರ್ಷಗಳ ಪ್ರಾಚೀನ ಭಾರತೀಯ ಆಧ್ಯಾತ್ಮ ಜ್ಞಾನ ಭಂಡಾರದಲ್ಲಿ ಏನಿದೆ? ಮಾನವ ಅಂದರೆ ಬರೇ ಭೌತಿಕ ದೇಹ ಅಲ್ಲ. ದೇಹದ ಜೊತೆ ಜೊತೆಗೆ ಆತ್ಮ, ಮನಸ್ಸು ಮತ್ತು ಬುದ್ಧಿ ಜೊತೆಯಾಗಿದ್ದು ಒಟ್ಟಾಗಿ ಕಾರ್ಯನಿರ್ವಹಿಸುತ್ತೆ ಎಂದು ತಿಳಿಸಿದ್ದಾರೆ. ಪ್ರಕೃತಿಯಲ್ಲಿ ಮತ್ತು ಸೃಷ್ಟಿಯಲ್ಲಿ ಏನೇನಿದೆಯೋ ಎಲ್ಲವೂ ಸ್ಥೂಲ ಮತ್ತು ಸೂಕ್ಷ್ಮದಿಂದ ಕೂಡಿರುತ್ತೆ. ಸ್ಥೂಲ ಇಂದ್ರಿಯಗಳಿಗೆ ಗೋಚರವಾಗುವಂಥದ್ದು, ಸೂಕ್ಷ್ಮ ಇಂದ್ರಿಯಗಳಿಗೆ ಎಟುಕೋದಿಲ್ಲ. ಇಂದ್ರಿಯಗಳಿಗೆ ಎಟಕುವುದಿಲ್ಲ ಅಂದ ಮಾತ್ರಕ್ಕೆ ಅವು ಇಲ್ಲ ಅಂತಲ್ಲ. ಅವುಗಳ ಇರುವಿಕೆಯನ್ನು ತಿಳಿಯುವ ವಿಧಾನ ವಿಭಿನ್ನ ಹಾಗೂ ಆಧ್ಯಾತ್ಮಿಕ. ಮಾನವ ಕೂಡ ಸೃಷ್ಟಿಯ ಒಂದು ಅಂಶ. ಅವನೂ ಕೂಡ ಸ್ಥೂಲ ಮತ್ತು ಸೂಕ್ಷ್ಮದಿಂದ ಕೂಡಿರುವಂತಹ ಜೀವಿ. ದೇಹ ಸ್ಥೂಲ ಹಾಗೂ ಭೌತಿಕ, ಆತ್ಮ, ಮನಸ್ಸು ಮತ್ತು ಬುದ್ಧಿ ಈ ಮೂರು ಸೂಕ್ಷ್ಮ. ಪಂಚಭೂತಗಳಿಂದ ನಿರ್ಮಿತವಾಗಿರುವಂತಹ ನಮ್ಮ ಭೌತಿಕ ದೇಹದ ಜೊತೆ ಜೊತೆಗೆ ಮಾನವನ ಕಣ್ಣಿಗೆ ಗೋಚರಿಸದೇ ಇರುವಂತಹ ಏಳು ಶಕ್ತಿ ಕೇಂದ್ರಗಳು, ಆರು ಸೂಕ್ಷ್ಮ ಶರೀರಗಳು ಇದ್ದು, ಇವುಗಳಲ್ಲಿ ಹರಿಯುವಂಥ ಸೂಕ್ಷ್ಮ ಶಕ್ತಿ ಚೈತನ್ಯ ಸ್ಥೂಲ ದೇಹದ ಕಾರ್ಯವೈಖರಿಯನ್ನು ನಿಯಂತ್ರಿಸೋದಲ್ಲದೇನೆ ಮನಸ್ಸು, ಭಾವನೆಗಳ ಮೇಲೆ ಮತ್ತು ಬುದ್ಧಿಯ ಮೇಲೆ ಪ್ರಭಾವ ಬೀರುತ್ತೆ. ಮಾನವ ಜೀವಂತವಾಗಿರುವವರೆಗೂ ಅವನನ್ನು ನಡೆಸೋವಂತಹ ಪ್ರಾಣಶಕ್ತಿ ಪ್ರಾಣಮಯ ಕೋಶದಲ್ಲಿದೆ. ಮನಸ್ಸು ಅನ್ನೋದು ದೇಹದ ಒಳಗಿಲ್ಲ, ದೇಹದಿಂದಾಚೆ ಇದೆ, ಸೂಕ್ಷ್ಮ ರೂಪದಲ್ಲಿದೆ. ಮಾನವನಲ್ಲಿ ಉತ್ಪತ್ತಿಯಾಗುವಂತಹ ಭಾವನೆಗಳೆಲ್ಲವೂ ಸೂಕ್ಷ್ಮ ರೂಪದಲ್ಲಿರುವಂಥ ವರ್ಣಭರಿತ ಭಾವನಾತ್ಮಕ ಶರೀರದಿಂದ ದೇಹಕ್ಕೆ ವರ್ಗಾವಣೆಯಾಗುತ್ತೆ. ಆತ್ಮ ಸಂಬಂಧಿತ ವಿಷಯ ವಿಚಾರಗಳೆಲ್ಲವೂ, ಆತ್ಮನ ಹಿಂದಿನ ನಡವಳಿಕೆಗಳೆಲ್ಲವೂ ದೇಹದಿಂದಾಚೆ ಇರುವಂಥ ಸೂಕ್ಷ್ಮ ರೂಪದ ಕಾರಣ ಶರೀರದಲ್ಲಿದೆ ಎಂದು ಸಾವಿರಾರು ವರ್ಷಗಳ ಹಿಂದೆಯೇ ಋಷಿಮುನಿಗಳು ತಿಳಿಸಿರುವಂತಹ ಉಲ್ಲೇಖ ಇದೆ. ಆಧ್ಯಾತ್ಮಿಕ ಗ್ರಂಥಗಳಲ್ಲಿ ಇದು ದಾಖಲೆ ಇದೆ.
ಇಂತಹ ಒಂದು ಆತ್ಮ ಸಂಬಂಧಿತ ನೈಜ ಘಟನೆ ಸಾವಿರದ ಒಂಬೈನೂರ ಮೂವತ್ತರ ಸಮಯದಲ್ಲಿ ಅಮೆರಿಕಾ ದೇಶದಲ್ಲಿ ಘಟಿಸ್ತು. ಅಮೆರಿಕಾ ದೇಶದ ವರ್ಜೀನಿಯಾದಲ್ಲಿ ಎಡ್ಗರ್ ಕೇಸಿ ಅನ್ನುವಂಥ ಒಬ್ಬ ನಿದ್ರಿಸೋ ಪ್ರವಾದಿ ವಿವರಿಸಿದ ಒಬ್ಬ ಅಂಧ ಹುಡುಗನ ಕಥೆಯಿಂದ ಆಧ್ಯಾತ್ಮಿಕ ಸಂಶೋಧನೆ ಆರಂಭವಾಗಿ ಇಂದು ಮಾನವ ತನ್ನ ಆಂತರ್ಯದ ಶಕ್ತಿ ಚೈತನ್ಯಗಳನ್ನು ಬಳಸುವಂಥ ಮಟ್ಟಕ್ಕೇರಿದಾನೆ. ಆ ಘಟನೆ ಹೇಗಿದೆ ಏನಂದರೆ, ಒಬ್ಬ ಹುಡುಗನಿಗೆ ಹತ್ತು ವರ್ಷಗಳ ಕಾಲ ಅವನ ಕಣ್ಣುಗಳು ಚೆನ್ನಾಗಿ ಕಾಣ್ತಾ ಇತ್ತು. ಎರಡೂ ಕಣ್ಗಳು ದಿಢೀರಂತ ಕಾಣಿಸ್ದಂಗಾಯಿತು. ಎಲ್ಲ ನೇತ್ರತಜ್ಞರಿಗೆ ತೋರಿಸಿ ಎಲ್ಲ ರೀತಿಯ ಪರೀಕ್ಷೆಗಳನ್ನು ಮಾಡಿಸಿಕೊಂಡ್ರೂ ಕೂಡ ಕುರುಡಿಗೆ ಕಾರಣ ಏನು ಅಂತ ತಿಳಿದೇ ಇರೋ ಥರ ಆಯಿತು. ಪರಿಹಾರ ಸಿಗಲಿಲ್ಲ. ಯಾರೋ ಸೂಚಿಸಿದಂತೆ ಅವರು ಎಡ್ಗರ್ ಕೇಸಿ ಹತ್ರ ಪರಿಹಾರಕ್ಕಾಗಿ ಬಂದರು. ಎಡ್ಗರ್ ಕೇಸಿ ಆ ಕೂಡಲೇ ನಿದ್ರಾ ಸ್ಥಿತಿಗೆ ಹೋಗಿ ಅವನ ಕುರುಡಿಗೆ ಕಾರಣವನ್ನು ತಿಳಿಸ್ದ. ಆ ಹುಡುಗ ತನ್ನ ಹಿಂದಿನ ಜನ್ಮದಲ್ಲಿ ಇಂತಿಷ್ಟನೇ ಇಸ್ವಿಯಲ್ಲಿ ಇಂತಹ ರಾಜನ ಆಸ್ಥಾನದಲ್ಲಿ ಕೆಲಸಕ್ಕೆ ಸೇರಿದ್ದ ಅಂತಲೂ, ಅವನಿಗೆ ನೀಡಿದ್ದ ಕೆಲಸ ಏನಂದರೆ ರಾಜನು ಅಪರಾಧಿ ಅಂತ ಘೋಷಿಸುವಂಥ ವ್ಯಕ್ತಿಗಳ ಕಣ್ಣನ್ನು ಕೀಳೋವಂತಹ ಕೆಲಸ ಆಗಿತ್ತೆಂದು, ಅವನು ಅಪರಾಧಿಗಳೆಲ್ಲರ ದೃಷ್ಟಿಯನ್ನು ನಾಶ ಮಾಡಿದ ಕಾರಣ ಅವನಿಗೆ ಈ ಜನ್ಮದಲ್ಲಿ ಕುರುಡು ಅಂತ ತಿಳಿಸ್ದ. ಅವನ ಪೋಷಕರು ನೀವು ಹೇಳಿದ್ದೇ ಕಾರಣ ಸರಿ ಇದೆ ಅಂತ ಅನ್ನೋದಾಗಿದ್ದಿದ್ರೆ ಈ ಹತ್ತು ವರ್ಷಗಳ ಕಣ್ಣು ಹೇಗೆ ಕಾಣಿಸ್ತಾ ಇತ್ತು ಅಂತ ಪ್ರಶ್ನೆ ಮಾಡಿದರು. ಆಗ ಅದಕ್ಕೂ ಉತ್ತರ ಕೊಟ್ಟ ಅವನು. ಸಂಬಳಕ್ಕಾಗಿಯೇ ಕೆಲಸಕ್ಕೆ ಸೇರಿದ್ರೂ ಕೂಡ ಮೊದಮೊದಲಿಗೆ ಅಪರಾಧಿಗಳ ಕಣ್ಣನ್ನು ತೆಗೆಯಕ್ಕೆ ಅವನ ಮನಸ್ಸು ಒಪ್ತಾ ಇರಲಿಲ್ಲ. ಮೊದಮೊದಲಿಗೆ ಬಂದಂಥ ಅಪರಾಧಿ ಜನರ ಮೇಲೆ ಕರುಣೆ ಕಕ್ಕಲಾತಿ ಇದ್ದು ಕಣ್ಣು ತೆಗೆಯೋದು ಸರಿಯಲ್ಲ ಅಂತಲೂ, ಇನ್ನು ಸಣ್ಣ ಮಕ್ಕಳಿಗೆ ಕಣ್ಣು ತೆಗೆದ್ರೆ ಜೀವನ ನಡೆಸೋದಾದರೂ ಹೇಗೆ ಪಾಪ ಅಂತಲೂ, ಈ ಅಜ್ಜಿಗೆ ತೊಂದರೆ ಕೊಡೋದು ಬೇಡ ಅಂತೆಲ್ಲ ಯೋಚನೆ ಚಿಂತನೆಗಳು ಬಂದಿದ್ರಿಂದ ಮೊದಲ ಹತ್ತು ಜನರನ್ನ ಆ ಶಿಕ್ಷೆಯಿಂದ ತಪ್ಪಿಸಿ ಕಳುಹಿಸ್ಬಿಟ್ಟಿದ್ದ. ಅಂದರೆ ಕಣ್ಕೀಳೋ ತಪ್ಪಿಸ್ಬಿಟ್ಟಿದ್ದ. ಆ ಹತ್ತು ಜನರ ಜೀವನ ಹಾಳಾಗದಂತೆ ರಕ್ಷಿಸಿದ್ದ ಫಲ ಈ ಜನ್ಮದಲ್ಲಿ ಹತ್ತು ವರ್ಷಗಳ ಕಾಲ ದೃಷ್ಟಿ ಇತ್ತು. ಇವನಿಗೆ ಈ ಜನ್ಮದಲ್ಲಿ ದೃಷ್ಟಿ ಬರಕ್ಕೆ ಸಾಧ್ಯ ಇಲ್ಲವೇ ಇಲ್ಲ, ಇನ್ನೂ ಹತ್ತು ಹಲವಾರು ಜನ್ಮಗಳಲ್ಲಿ ಕಣ್ಣಿಲ್ಲದೇನೆ ಅವನ ಜನ್ಮ ತಾಳಬೇಕಾಗತ್ತೆ ಅಂತ ಎಡ್ಗರ್ ಕೇಸಿ ತಿಳಿಸ್ದ. ಆಗ ಅವನ ಪೋಷಕರಿಂದ ಮತ್ತೊಂದು ಪ್ರಶ್ನೆ ಬಂತು. ಅವನು ರಾಜನತ್ರ ಕೆಲಸಕ್ಕೆ ಸೇರಿದ್ದು ಇರಬಹುದು, ಕಣ್ಣು ತೆಗೆಯಬೇಕು ಅನ್ನೋಂಥ ನಿರ್ಧಾರ ರಾಜಂದು, ಇವಂದಲ್ಲ. ಅದರಲ್ಲಿ ಇವಂದೇನು ತಪ್ಪಿದೆ? ರಾಜನಿಗೆ ಶಿಕ್ಷೆ ಆಗಬೇಕೇ ವಿನಃ ಇವನಿಗೆ ಏಕೆ ಶಿಕ್ಷೆ ಅಂತ ಕೇಳಿದ್ರು. ಅದಕ್ಕೆ ಎಡ್ಗರ್ ಕೇಸಿ ಹೇಳ್ತಾನೆ, ಮಾಡಿದ ಕಾರ್ಯಕ್ಕೆ ಪರಿಣಾಮ ಏನು, ಫಲಿತಾಂಶ ಏನು ಎಂಬುದು ಮುಖ್ಯ. ಕಣ್ಣು ತೆಗೆಯಲು ಆದೇಶಿಸಿದ ರಾಜನು ಮುಂದಿನ ಎಷ್ಟೋ ಜನ್ಮಗಳಲ್ಲಿ ಕಣ್ಣಿನ ಗುಡ್ಡೆಯ ಭಾಗವೇ ಇಲ್ದಂಗೆ ಜನ್ಮ ತಾಳ್ಬೇಕಾಗತ್ತೆ. ಕಣ್ಣನ್ನು ತೆಗೆಯಲು ರಾಜನು ಆದೇಶಿಸಿದನಾದರೂ ಕೂಡ ಕಣ್ಣು ತೆಗೆಯುವಂಥ ಕೆಲಸವನ್ನ, ಆ ಕರ್ಮವನ್ನ ಮಾಡಿದವರು ಯಾರು? ಕಣ್ಣಿನ ಗುಡ್ಡೆಗಳನ್ನು ತೆಗೆದು ಹಾಕಿದ ಕರ್ಮದ ಫಲವಾಗಿ ಅನುಭವಿಸಿದವರ ಕುರುಡಿನ ಕಷ್ಟ ಎಷ್ಟೆಂದು ತಿಳಿಯಲು ಇವನಿಗೆ ದೃಷ್ಟಿ ಇಲ್ಲದೆ ಆಗಿದೆ.
ಕಾರ್ಯ, ಕಾರಣ, ಪರಿಣಾಮ ಒಟ್ಟಾಗಿ ಕಾರ್ಯನಿರ್ವಹಿಸುತ್ತೆ ಅಂತ ತಿಳಿಸ್ತ. ಸಾವಿರದ ಒಂಬೈನೂರ ಮೂವತ್ತರ ಸಮಯದಲ್ಲಿ ನಡೆದ ಇಂತಹ ಒಂದು ನೈಜ ಘಟನೆ ಅಮೆರಿಕದ ನ್ಯೂಸ್ ಪೇಪರ್ಗಳಲ್ಲಿ story of a blind man ಅನ್ನೋ ಹೆಸರಿನಲ್ಲಿ ಶೀರ್ಷಿಕೆ ಅಡಿಯಲ್ಲಿ ಪ್ರಕಟವಾಯಿತು. ಜನರ ಕುತೂಹಲ ಕೆರಳಿತು. ಪ್ರಶ್ನೆಯ ಸರಮಾಲೆನೇ ಉದ್ಭವಿಸ್ತು. ಏನೇನು ಪ್ರಶ್ನೆ ಉದ್ಭವಿಸ್ತು? ಪೂರ್ವಜನ್ಮ ಪುನರ್ಜನ್ಮ ಅನ್ನೋದಿದೆಯಾ? ವ್ಯಕ್ತಿಯೊಬ್ಬ ಮತ್ತೊಬ್ಬ ವ್ಯಕ್ತಿಯ ಪೂರ್ವಜನ್ಮದ ವೃತ್ತಾಂತಗಳನ್ನು ತಿಳಿಯಕ್ಕೆ ಸಾಧ್ಯನಾ? ಈ ಮಾಹಿತಿಗಳು ಇರೋದಾದರೂ ಎಲ್ಲಿ? ತಿಳಿಯೋದಾದರೂ ಹೇಗೆ? ಈ ವ್ಯಕ್ತಿ ತಿಳಿದಿದ್ದಾದರೂ ಹೇಗೆ? ಎಡ್ಗರ್ ಕೇಸಿ ಇಷ್ಟು ನಿಖರವಾಗಿ ತಿಳಿಸಿದ ಇಸುವಿ, ರಾಜನ ಹೆಸರು, ಈ ಹುಡುಗನ ಹಿಂದಿನ ಜನ್ಮದ ಹೆಸರು, ಅವನ ವೃತ್ತಿ, ಅವನ ವೃತ್ತಿಯ ಅವಧಿ, ಇವುಗಳೆಲ್ಲವೂ ಎಷ್ಟರ ಮಟ್ಟಿಗೆ ಸತ್ಯ ಎಂಬ ಪ್ರಶ್ನೆಗಳು ವಿಜ್ಞಾನಿಗಳನ್ನು, ತತ್ವಜ್ಞಾನಿಗಳನ್ನು, ಚರಿತ್ರಕಾರರನ್ನು, ಇತಿಹಾಸಕಾರರನ್ನು ಕಾಡಿದ್ರೆ, ತೊಂದರೆಗಳನ್ನು ಅನುಭವಿಸುತ್ತಿರುವವ್ರಿಗೆ ಹಾಗೂ ಕಾಯಿಲೆಗಳಲ್ಲಿ ಬಳಲ್ತಾ ಇರೋರಿಗೆ ಇಲ್ಲಾದರೂ ಪರಿಹಾರವನ್ನು ನೀಡಬಲ್ಲ ಅಂತ ಒಬ್ಬ ದೈವಿ ಮಾನವ ಹುಟ್ಟಿದಾನಲ್ಲ ಅಂತ ಸಂತೋಷ ಪಟ್ಟರು. ಮನಸ್ಸು ಹಾಗೂ ಮನೋಶಕ್ತಿ ಕುರಿತು, ಇಂದ್ರಿಯಾತೀತ ಅನುಭವಗಳ ಕುರಿತು ಸಾಕಷ್ಟು ಅಧ್ಯಯನಗಳನ್ನು ನಡೆಸಲಾಯಿತು. ಇವೆಲ್ಲ ಸುಳ್ಳು ಅಂತ ಪ್ರತಿಪಾದಿಸಬೇಕು ಅಂತ ನಾಸ್ತಿಕರೂ ಕೂಡ ಸಂಶೋಧನೆಯಲ್ಲಿ ತೊಡಗಿದ್ರು. ಇಲ್ಲಿಂದಲೇ ಪ್ಯಾರಾನಾರ್ಮಲ್ ಸೈನ್ಸು ಪ್ರಾರಂಭ ಆಯಿತು ಅಂದರೆ ತಪ್ಪಾಗಲಾರದು. ಸಾಮಾನ್ಯ ವಿಜ್ಞಾನಕ್ಕೆ ಎಟುಗದಂತಹ ಅಸಾಧಾರಣ ಮನೋಶಕ್ತಿ ಕುರಿತ ವಿಜ್ಞಾನದ ಅರಿವು ಉಂಟಾಯಿತು. ಸಾಧ್ಯತೆ ಬಗ್ಗೆ ಕುತೂಹಲ ಹೆಚ್ಚಾಯಿತು. ಆಧ್ಯಾತ್ಮಿಕ ಪ್ರಯೋಗಗಳಲ್ಲಿ ತೊಡಗಿಸಿಕೊಳ್ಳೋರು ಕೂಡ ಹೆಚ್ಚಾದರು. ಅವ್ರವ್ರು ಯಾರು ಅನ್ನೋದು ನೋಡೋಣ. ಬಾರ್ಬರಾ ಆ್ಯನ್ ಬ್ರೆನ್ನನ್ ಅನ್ನೋರು ನಲವತ್ತು ವರ್ಷಗಳ ಕಾಲ ಸುದೀರ್ಘ ಸಂಶೋಧನೆ ನಡೆಸಿ ಮಾನವನ ದೇಹದ ಜೊತೆ ಜೊತೆಯಾಗಿರುವಂಥ ಸೂಕ್ಷ್ಮ ಶರೀರಗಳ ಬಗ್ಗೆ, ಚಕ್ರಗಳ ಬಗ್ಗೆ, ಪ್ರಕೃತಿಯಲ್ಲಿರೋ ಸಹಜವಾದ ಶಕ್ತಿ ಚೈತನ್ಯಗಳ ಬಗ್ಗೆ ಹ್ಯಾಂಡ್ಸ್ ಆಫ್ ಲೈಟ್ ಮತ್ತು ಲೈಟ್ ಎಮರ್ಜಿಂಗ್ ಅನ್ನುವಂಥ ಎರಡು ಅದ್ಭುತ ಗ್ರಂಥಗಳನ್ನು ರಚಿಸಿದರು. ಎರಡನೇದು, ಸ್ವಿಟ್ಜರ್ಲ್ಯಾಂಡ್ ದೇಶದ ಬೋಡೋ ಮತ್ತು ಶಲೀಲಾ ಶರ್ಮೋನ್ ಅನ್ನೋರು ನಮ್ಮ ಭಾರತಕ್ಕೆ ಬಂದು ಹಲವಾರು ರೀತಿಯ ಎನರ್ಜಿ ಹೀಲಿಂಗ್ ಟೆಕ್ನಿಕ್ಸ್ಗಳನ್ನು ಕಲಿತು, ಹಿಮಾಲಯ ಪರ್ವತ ಶ್ರೇಣಿಯಲ್ಲಿದ್ದಂತಹ ತಪಸ್ವಿಯಿಂದ ಧ್ಯಾನ ಕಲಿತು, ಪ್ರಕೃತಿಯಲ್ಲಿರುವ ಶಕ್ತಿ ಚೈತನ್ಯಗಳ ಬಗ್ಗೆ ಆಧ್ಯಾತ್ಮ ಕುರಿತು ಸುದೀರ್ಘ ಅಧ್ಯಯನ ಮಾಡಿ ನಾಲ್ಕು ವರ್ಷಗಳ ಕಾಲ ಸಂಶೋಧನೆ ನಡೆಸಿ ಯೂನಿವರ್ಸಲ್ ಲೈಫ್ ಎನರ್ಜಿ ಎನ್ನುವಂಥ ಪುಸ್ತಕದಲ್ಲಿ ಮಾನವನಿಗೆ ಬರುವಂತಹ ಇನ್ನೂರು ರೀತಿಯ ಕಾಯಿಲೆಗಳಿಗೆ ಯಾವ ರೀತಿಯ ಅವರ ಮನೋಭಾವನೆಗಳು ಕಾರಣ, ಕಾಯಿಲೆಗಳಿಗೆ ಮನಸ್ಸು ಮೂಲ ಅಂತನ್ನೋದನ್ನು, ಸೈಕೋಸೊಮ್ಯಾಟಿಕ್ ಕಾಯಿಲೆಗಳಿಗೆ ಕಣ್ಣಿಗೆ ಕಾಣದ, ಸಾಮಾನ್ಯ ವಿಜ್ಞಾನಕ್ಕೆ ಎಟುಕದ ಆಧ್ಯಾತ್ಮಿಕ ವಿಧಾನಗಳಲ್ಲಿ ಪರಿಹಾರ ಇದೆ ಅನ್ನೋದನ್ನು ಪ್ರಾಯೋಗಿಕವಾಗಿ, ಪ್ರಾತ್ಯಕ್ಷಿಕವಾಗಿ ತೋರಿಸ್ಕೊಟ್ರು. ಮೂರನೇದು, ಮನೋಶಕ್ತಿಗಳಿಗೆ ವೈಜ್ಞಾನಿಕ ವಿವರಣೆ ನೀಡಿದ ಟಿಬೆಟಿಯನ್ ಲಾಬ್ಸಾಂಗ್ ರಾಂಪ.
ಹದಿನೆಂಟು ರೀತಿಯ ಚೈತನ್ಯ ಚಿಕಿತ್ಸಾ ಪದ್ಧತಿಗಳಿಗೆ ವೈಜ್ಞಾನಿಕ ವಿವರಣೆಯನ್ನು ಕೊಟ್ಟಿದ್ದಾರೆ, ಮನೋಶಕ್ತಿಗೆ ವಿವರಣೆಯನ್ನು ಕೊಟ್ಟಿದ್ದಾರೆ ಲಾಬ್ಸಾಂಗ್ ರಾಂಪ. ನಂತರ ಪವರ್ ಆಫ್ ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ನಡೆದಿರುವಂತಹ ಸಂಶೋಧನೆ, ಅತಿಯಾದ ಸಂಶೋಧನೆ ನಡೆದಿರೋದು ಜೋಸೆಫ್ ಮರ್ಫಿಯಿಂದ. ಅವನು ಪವರ್ ಆಫ್ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋವಂತಹ ಒಂದು ಪುಸ್ತಕವನ್ನು ಬರೆದಿದ್ದಾರೆ, ಅತ್ಯದ್ಭುತವಾದ ಮನೋಶಕ್ತಿಯ ಅನುಭವಗಳು. ಐದನೇದು ಜೋಸ್ ಸಿಲ್ವಾ ಅಂತನ್ನೋರು. ಇವರು ತಮ್ಮ ಮಕ್ಕಳ ಮೇಲೆ ಅತಿಯಾದ ಸಂಶೋಧನೆಗಳನ್ನು ಮಾಡಿ ಜೋಸ್ ಸಿಲ್ವಾ ಅನ್ನೋರು ಇವತ್ತಿಗೂ ಕೂಡ ಅವರ ಮಗಳಾದಂಥ ಲಾರಾ ಸಿಲ್ವಾ ಮೂಲಕ ಮನೋಶಕ್ತಿಯ ಕುರಿತು ತರಬೇತಿಗಳನ್ನು ಕೊಡ್ತಾ ಇದ್ದಾರೆ. ದೇಹ ಉತ್ಪತ್ತಿಯಾಗಿರೋದು ಸೂಕ್ಷ್ಮದಿಂದಲೇ. ದೇಹಕ್ಕೆ ಜೀವ ಪ್ರಾಣವನ್ನು ವಿಜ್ಞಾನ ತುಂಬಿಲ್ಲ, ಉಸಿರಾಟಕ್ಕೆ ವಿಜ್ಞಾನ ಚಾಲನೆ ನೀಡಿಲ್ಲ. ಆದರೆ ವಿಜ್ಞಾನ ಜೀವವನ್ನು ಕಾಪಾಡಿಕೊಳ್ಳುವಂತಹ ರೀತಿಯನ್ನು ಖಂಡಿತ ತಿಳಿದಿದೆ. ದೇಹ ಮತ್ತು ದೇಹದ ಅಂಗಾಂಗಗಳು ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನು ಖಂಡಿತ ತಿಳಿದು ತಿಳಿಸಿದೆ. ಆದರೆ ದೇಹದೊಳಗಿರುವ ಪ್ರಾಣ, ಅದನ್ನು ಆತ್ಮ ಅಂತೀವಿ. ದೇಹದೊಳಗಿರುವ ಪ್ರಾಣದ ಬಗ್ಗೆ ಆಗಲಿ, ಮಿದುಳಿನ ಕಾರ್ಯಕ್ಷಮತೆಯ ಬಗ್ಗೆ ಮನಸ್ಸು ಇದೆ ಅನ್ನೋದನ್ನ ಸಾಮಾನ್ಯ ವಿಜ್ಞಾನ ಅದರ ಪರಿಕಲ್ಪನೆಯಲ್ಲಿ ತಿಳಿಯಲು ಸಾಧ್ಯ ಖಂಡಿತ ಆಗಿಲ್ಲ. ಈಗ ದೇಹ ಪ್ಲಸ್ ಆತ್ಮ ಜೊತೆಯಲ್ಲಿದ್ದರೆ ಅದು ಜೀವ ಅನ್ನಿಸ್ಕೊಳ್ಳುತ್ತೆ. ದೇಹದಲ್ಲಿ ಆತ್ಮ ಇಲ್ಲದೇ ಇದ್ದರೆ ನಿರ್ಜೀವ ಅಥವಾ ಹೆಣ ಅಂತಾಗುತ್ತೆ. ಹೆಣಕ್ಕೆ ಮನಸ್ಸೂ ಇಲ್ಲ, ಬುದ್ಧಿಯೂ ಕೂಡ ಇಲ್ಲ. ಮನಸ್ಸು ಬುದ್ಧಿ ಎರಡೂ ಕೂಡ ಕೆಲಸಕ್ಕೆ ಬರೋದಿಲ್ಲ. ದೇಹದಲ್ಲಿ ಪ್ರಾಣ ಇದ್ದರೆ ಮಾತ್ರ ಮನಸ್ಸು ಮತ್ತು ಬುದ್ಧಿಗೆ ಕೆಲಸ. ದೇಹ ಪ್ಲಸ್ ಆತ್ಮ ಪ್ಲಸ್ ಬುದ್ಧಿ ಮೈನಸ್ ಮನಸ್ಸು, ಅಂದರೆ ಮನಸ್ಸಿಲ್ಲದೆ ಈ ಮೂರು ಇದ್ದರೆ ಆ ವ್ಯಕ್ತಿಯನ್ನು ಸೋಮಾರಿ ಅಂತ ಹೇಳ್ಬೋದು, ನಿರಾಸಕ್ತ ಅಂತ ಹೇಳ್ಬೋದು, ಅಥವಾ ಖಿನ್ನತೆಯಲ್ಲಿದ್ದಾನೆ ಅಂತ ಹೇಳ್ಬೋದು, ಅಥವಾ ಏನೂ ಮಾಡೋಕ್ಕೆ ಅವನಿಗೆ ಮನಸ್ಸಿಲ್ಲ ಅಂತ ಹೇಳ್ಬೋದು. ಕಲಿಯೋ ಉತ್ಸಾಹ ಮತ್ತು ಆಸಕ್ತಿ ಇಲ್ಲದೆ ಇದ್ದಲ್ಲಿ ಮಿದುಳಿದ್ರೂ ಕೂಡ ಕಲಿಕೆ ಮತ್ತು ಜ್ಞಾನಾರ್ಜನೆ ಅಸಾಧ್ಯ. ದೇಹ ಆತ್ಮ ಎರಡೂ ಇದ್ದು ಬುದ್ಧಿ ಇಲ್ಲದೇನೆ ಮನಸ್ಸು ಮಾತ್ರ ಇದ್ದರೆ ಅವನನ್ನು ಪೆದ್ದ ಅಥವಾ ಹೆಡ್ಡ ಅಂತ ಕರಿಬಹುದು, ಅಥವಾ ರಿಟಾರ್ಡೆಡ್ ಅಂತ ಹೇಳ್ಬೋದು, ಲರ್ನಿಂಗ್ ಡಿಸೆಬಿಲಿಟಿ ಇದೆ ಅಂತ ಹೇಳ್ಬೋದು, ಅಥವಾ ಲರ್ನಿಂಗ್ ಡಿಸಾರ್ಡರ್ಸ್ ಇದೆ ಅಂತ ಹೇಳ್ಬೋದು. ದೇಹದೊಳಗೆ ಮಿದುಳಿದ್ರೂ ಕೂಡ ಮೆದುಳಿನ ರಚನೆಯಲ್ಲಿ ಮತ್ತು ಕಾರ್ಯಕ್ಷಮತೆಯಲ್ಲಿ ವ್ಯತ್ಯಾಸವಿದ್ದಾಗ ಬುದ್ಧಿ ಚುರುಕಿಲ್ಲದಂತಾಗುತ್ತೆ. ಅನಿಸಿಕೆಗಳು, ಭಾವನೆಗಳು, ಬೇಕು ಬೇಡಗಳನ್ನು ತಿಳಿಸೋ ಅಷ್ಟು ಮನಸ್ಸಿದ್ರೂ ಕಲಿಕೆ ಅಸಾಧ್ಯವಾಗುತ್ತೆ. ಮನಸ್ಸು ಮತ್ತು ಬುದ್ಧಿ ಹೊಂದಾಣಿಕೆಯಲ್ಲಿ ಕಾರ್ಯ ನಿರ್ವಹಿಸಕ್ಕೆ ಸಾಧ್ಯ ಆಗೋದಿಲ್ಲ. ದೇಹ, ಆತ್ಮ, ಮನಸ್ಸು ಮತ್ತು ಬುದ್ಧಿ ಹೇಗೆ ಹೊಂದಾಣಿಕೆಯಲ್ಲಿ ಕೆಲಸ ಮಾಡುತ್ತೆ ತಿಳಿಯೋಣ. ಆತ್ಮ ದೇಹದ ಜೊತೆ ಇದ್ದಲ್ಲಿ ಮಾತ್ರ ಜೀವ ಮತ್ತು ಜೀವನ. ಮನಸ್ಸಿಲ್ಲದೆ ದೇಹ ಏನನ್ನೂ ಮಾಡಲಾರ್ದು. ಆತ್ಮ ದೇಹದ ಜೊತೆ ಇದ್ದಲ್ಲಿ ಮಾತ್ರ ಮನಸ್ಸು ಅಸ್ತಿತ್ವದಲ್ಲಿರುತ್ತೆ. ದೇಹದ ಮೂಲಕ ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯಗಳ ಮೂಲಕ ಮಾತ್ರ ಆತ್ಮಜ್ಞಾನ ಸಂಪಾದಿಸಕ್ಕೆ ಸಾಧ್ಯ.
ದೇಹ ಮತ್ತು ಆತ್ಮಕ್ಕೆ ಸಂಪರ್ಕ ಕಲ್ಪಿಸೋದೇನೆ ಮನಸ್ಸು. ಬುದ್ಧಿ ಮತ್ತು ಮನಸ್ಸು ಆತ್ಮವನ್ನು ವಿಕಸನಗೊಳಿಸುತ್ತೆ. ಆದ್ದರಿಂದ ಮಾನವನು ದೇಹ ಮಾತ್ರ ಆಗಿರದೇನೆ ಆತ್ಮ ಪ್ಲಸ್ ಮನಸ್ಸು ಪ್ಲಸ್ ಬುದ್ಧಿಯ ಸಮಾಗಮ. ಸಾವಿರದ ಒಂಬೈನೂರ ಮೂವತ್ತರಿಂದೀಚೆಗೆ ನಡೆದ ಪ್ಯಾರನಾರ್ಮಲ್ ಸೈನ್ಸ್ ರಿಸರ್ಚ್ ಅಸಾಧಾರಣ ವಿಜ್ಞಾನ ಸಂಶೋಧಕರ ಪ್ರಕಾರ ಅವರು ವಿಜ್ಞಾನಿಗಳು ಕೂಡ ಏನು ಹೇಳಿದ್ದಾರೆ ಅಂತ ನೋಡೋಣ. ಪ್ಯಾರನಾರ್ಮಲ್ ಸೈನ್ಸ್ ಪ್ರಕಾರ man is made up of body, mind and soul. ಅಂದರೆ ದೇಹ, ಆತ್ಮ ಮತ್ತು ಮನಸ್ಸುಗಳ ಸಮಾಗಮನೇ ಮಾನವ ಅಂತನೂ, ಮನಸ್ಸು ಎರಡು ರೀತಿಯಲ್ಲಿ ಎರಡು ಸ್ತರದಲ್ಲಿ ಕೆಲಸ ಮಾಡುತ್ತೆ ಅಂತನೂ, ಅವು ಎಚ್ಚರ ಮನಸ್ಸು ಮತ್ತು ಸುಪ್ತ ಮನಸ್ಸು ಅಂತನೂ ಪ್ರತಿಪಾದಿಸಿದೆ. ನಾವು ಬಳಸುವಂತಹ ಎಚ್ಚರ ಮನಸ್ಸು ಮಾಡ್ತಾ ಇರೋದು ಪ್ರತಿಶತ ಐದು ಪರ್ಸೆಂಟ್ ಮಾತ್ರ. ನಾವು ಅತಿ ಶಕ್ತಿಶಾಲಿಯಾಗಿರುವಂಥ ಸುಪ್ತ ಮನಸ್ಸನ್ನು ಬಳಸ್ತಾನೇ ಇಲ್ಲ ಅಂತ ಕೂಡ ತಿಳಿಸುತ್ತೆ. ಆತ್ಮನ ಮತ್ತೊಂದು ಭಾಗ ಸುಪ್ತ ಮನಸ್ಸಿನ ಅಂದರೆ ಒಳ ಮನಸ್ಸಿನ ಮೂಲಕ ತನ್ನ ಹಿಂದಿನದನ್ನು ತಿಳಿಬಹುದು, ಅಂದರೆ ತನ್ನ ಹಿಂದಿನ ಜನ್ಮಗಳನ್ನು ತಿಳಿಬಹುದು, ಭವಿಷ್ಯವನ್ನು ರೂಪಿಸ್ಕೊಳ್ಬೋದು. ಆಂತರಿಕ ಮನೋಶಕ್ತಿಗಳನ್ನು ಬಳಸಿ ಮೊದಲಿಗೆ ತಿಳಿಬೇಕು, ತಿಳಿದು ಆಮೇಲೆ ಬಳಸಬಹುದು, ಬೆಳೆಸುವಂತಾಗಬೇಕು. ಸಮಸ್ಯೆಗಳಿಗೆ ಪರಿಹಾರ ಸಮಸ್ಯೆಗಳಿಗೆ ಪರಿಹಾರ, ಗುರಿ ಸಾಧನೆ, ಜ್ಞಾನ ಸಂಪಾದನೆ ಅವನ ಜೀವನದ ಅವಿಭಾಜ್ಯ ಅಂಗ ಆಗುತ್ತೆ. ಎಚ್ಚರ ಮನಸ್ಸು ಇಂದ್ರಿಯಗಳ ಜೊತೆ ಎಡಮನೆ ಮೆದುಳಿನ ಜೊತೆ ಕಾರ್ಯನಿರ್ವಹಿಸಿದ್ರೆ, ಸುಪ್ತ ಮನಸ್ಸು ಆತ್ಮನ ಜೊತೆ ಬಲಮೆದುಳಿನ ಜೊತೆ ಸಂಕಲ್ಪಗಳ ಅನುಸಾರ ಕಾರ್ಯನಿರ್ವಹಿಸುತ್ತೆ. ಸುಪ್ತ ಮನಸ್ಸಿನ ಬಗ್ಗೆ ಅತಿ ಹೆಚ್ಚಿನ ಸಂಶೋಧನೆ ನಡೆಸಿರುವಂತಹ ವ್ಯಕ್ತಿ ಅಮೆರಿಕಾ ದೇಶದ ಜೋ ಸಿಲ್ವಾ. ನಾನು ಇದೇ ಜೋ ಸಿಲ್ವಾ ಅವರ ಮಗಳಾದ ಲಾರಾ ಸಿಲ್ವಾ ಮೂಲಕ ಅಂತಾರಾಷ್ಟ್ರೀಯ ಸಿಲ್ವಾ ಟೂ ತೌಸಂಡ್ ಸಂಸ್ಥೆಯಿಂದ ಮನೋಶಕ್ತಿಯ ಕುರಿತು ಪದವಿನ ಪಡೆದಿದ್ದೀನಿ. ಸುಪ್ತ ಮನಸ್ಸಿನ ಶಕ್ತಿ ಸಾಮರ್ಥ್ಯ ಎಷ್ಟು ಅನ್ನೋದನ್ನು ನೋಡೋಣ. ಸುಪ್ತ ಮನಸ್ಸು ಎಚ್ಚರ ಮನಸ್ಸಿಗಿಂತ ಒಂಬತ್ತು ಪಟ್ಟು ಶಕ್ತಿಶಾಲಿ, ಆದರೆ ನಾವು ಬಳಸ್ತಾ ಇಲ್ಲ. ಚಿತ್ರರೂಪದಲ್ಲಿ ಹಿಂದಿನ ಜನ್ಮಗಳ ನೆನಪಿನ ಭಂಡಾರ ಸುಪ್ತ ಮನಸ್ಸು. ಸುಪ್ತ ಮನಸ್ಸು ನಮ್ಮ ನಂಬಿಕಸ್ಥ ಸ್ನೇಹಿತ ಹಾಗೂ ಮಾರ್ಗದರ್ಶಕ, ಉತ್ತಮ ವೈದ್ಯ. ನಮ್ಮಿಂದಾಗಿರುವಂಥ ತಪ್ಪು ಸಂಕಲ್ಪಗಳನ್ನು ತಿದ್ದಬಹುದು, ಪುನರ್ರಚಿಸ್ಕೊಳ್ಬೋದು, ಇದುವರೆಗೂ ಮಾಡಿರೋ ತಪ್ಪನ್ನು ಓವರ್ ರೈಟ್ ಮಾಡ್ಬೋದು. ನಮ್ಮ ಸೂಚನೆಗಳನ್ನು ಯಥಾವತ್ತಾಗಿ ಪಾಲಿಸುತ್ತೆ ನಮ್ಮ ಸುಪ್ತ ಮನಸ್ಸು. ಬಲಮೆದುಳಿನ ಜೊತೆ ಕಾರ್ಯನಿರ್ವಹಿಸುತ್ತೆ. ನಕಾರಾತ್ಮಕ ಸೂಚನೆ ಸಂಕಲ್ಪಗಳನ್ನು ಪಾಲಿಸಲ್ಲ. ನೀವು ತಪ್ಪಾಗಿ ಅದಕ್ಕೆ ಶಕ್ತಿ ಇದೆ ಅಂತ ಬಳಸಿದ್ರು ಅದು ಪಾಲಿಸಲ್ಲ. ನಮ್ಮ ಇಂದಿನ ವಿಷಯ ವಿಚಾರನೇ ನಾವು ಬಳಸಬಹುದಾಗಿರುವಂತಹ ನಮ್ಮಲ್ಲೇ ಅಡಗಿರುವಂತಹ ಚಿಂತನಾ ಶಕ್ತಿ, ಪವರ್ ಆಫ್ ಥಾಟ್, ಯೋಚನೆ, ಆಲೋಚನೆ, ನಕಾರಾತ್ಮಕ ಮತ್ತು ಸಕಾರಾತ್ಮಕ ಚಿಂತನೆಗಳೆಲ್ಲವೂ ಮನಸ್ಸಿನಿಂದಲೇ ಹುಟ್ಟುಕೊಳ್ಳೋದ್ರಿಂದ ನಾವು ಮನಸ್ಸಿನ ಬಗ್ಗೆ ತಿಳಿಲೇಬೇಕು. ನಮ್ಮ ಚಿಂತನೆಗಳು ಮಾತಿನ ರೂಪದಲ್ಲಿ ವ್ಯಕ್ತ ಆಗೋದ್ರಿಂದ ನಮ್ಮ ಮಾತುಗಳು ಯಾವ ರೀತಿ ಇರಬೇಕು, ನಮ್ಮ ಚಿಂತನೆಗಳ ಮತ್ತು ಮಾತುಗಳ ಮೇಲೆ ಪ್ರಕೃತಿಯ ಪ್ರಭಾವ ಹೇಗಿರಬೇಕು ಅಂತ ನಾವು ತಿಳಿಯಲೇಬೇಕು. ಮನೋಶಕ್ತಿಯ ಬಗ್ಗೆ, ಮನೋಶಕ್ತಿಯನ್ನು ಬಳಸೋ ಬಗ್ಗೆ ತಿಳಿದುಕೊಂಡಲ್ಲಿ ನಮ್ಮ ದಿನನಿತ್ಯದ ಸಮಸ್ಯೆಗಳಿಗೆ ಪರಿಹಾರವನ್ನು ನಮ್ಮಲ್ಲೇ ಕಂಡುಕೊಳ್ಳಬಹುದು. ಹಾಗಾದರೆ ಚಿಂತನಾ ಶಕ್ತಿ ಎಂದ್ರೇನು? ಚಿಂತನೆಯ ಗುಣಲಕ್ಷಣಗಳೇನು? ನಮ್ಮ ಚಿಂತನಾ ಶಕ್ತಿಯನ್ನು ಎಲ್ಲೆಲ್ಲಿ ಬಳಸಬಹುದು ಎನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಜೀವನದ ಪ್ರತಿ ಹಂತದಲ್ಲೂ ನಾವು ಬಳಸಬಹುದಾದ ನಮ್ಮಲ್ಲೇ ಅಡಗಿರುವಂಥ ಸುಪ್ತ ಶಕ್ತಿಯೇ ಚಿಂತನಾ ಶಕ್ತಿ. ಚಿಂತನಾ ಶಕ್ತಿಯ ಗುಣಲಕ್ಷಣಗಳು ಯಾವುದು? ಪ್ರತಿಯೊಂದು ಅನಿಸಿಕೆಯು ಆಲೋಚನೆಯೂ ಕೂಡ ಚಿಂತನೆಯೇ. ಚಿಂತನೆ, ಯೋಚನೆ, ಆಲೋಚನೆಯ ಮೂಲ ಮನಸ್ಸು. ಎಲ್ಲಕ್ಕಿಂತ ಮೊದಲು ಚಿಂತನೆ, ಆಲೋಚನೆ, ಆನಂತರ ಆ ಚಿಂತನೆಗಳನ್ನು ಮಾತಿನ ರೂಪದಲ್ಲಿ, ಭಾಷೆಯ ರೂಪದಲ್ಲಿ, ಹಾವಭಾವದ ರೂಪದಲ್ಲಿ ಹೊರಹಾಕ್ತೀವಿ. ಅಂದರೆ ಪ್ರತಿಯೊಂದು ಪದದ ಹಿಂದೆ ಚಿಂತನೆ ಇದೆ. ಪ್ರತಿಯೊಂದು ಕ್ರಿಯೆ, ಚಲನೆ, ಹಾವಭಾವದ ಹಿಂದೆ ಕೂಡ ಚಿಂತನೆ ಇದೆ. ಪ್ರತಿಯೊಂದು ಕೆಲಸ ಕಾರ್ಯದ ಹಿಂದೆಯೂ ಚಿಂತನೆ ಇದೆ. ಚಿಂತನೆ ಮತ್ತು ಭಾಷೆ ಪರಸ್ಪರ ಹೊಂದಾಣಿಕೆಯಿಂದ ಇರುತ್ತೆ. ಚಿಂತನೆ ಮತ್ತು ಹಾವಭಾವಕ್ಕೆ ಪರಸ್ಪರ ಸಂಬಂಧ ಇರುತ್ತೆ. ಚಿಂತನೆ ಮತ್ತು ಉದ್ದೇಶ ನಿಕಟವಾದ ಸಂಬಂಧವನ್ನು ಹೊಂದಿರುತ್ತೆ. ಪ್ರತಿಯೊಂದು ನಾವು ಉದ್ದೇಶಿಸಿದಂತೆಯೇ ನಡೆಯೋದು. ಉದ್ದೇಶವಿಲ್ಲದೆ ಯಾವುದು ನಡೆಯಲ್ಲ. ಉದ್ದೇಶಗಳಿಂದ ಕೂಡಿರುವಂತಹ ಪ್ರಪಂಚದಲ್ಲಿ ನಾವು ವಾಸಿಸ್ತಾ ಇದ್ದೀವಿ. ಪ್ರತಿಯೊಬ್ಬ ಮನುಷ್ಯನ ಉದ್ದೇಶಗಳು ಇತರರ ಉದ್ದೇಶಗಳೊಂದಿಗೆ ಘರ್ಷಣೆಗೊಳ್ತಾ ಇರೋದ್ರಿಂದಾನೇ ಮಾನವನಿಗೆ ನಿರೀಕ್ಷೆ, ನಿರಾಸೆ, ಅತೃಪ್ತಿ, ಅಶಾಂತಿ, ಅಸಮಾಧಾನ, ದುಃಖ, ಬೇಸರ, ಖಿನ್ನತೆ, ಸೇಡು ಇತ್ಯಾದಿ ಅನಾವಶ್ಯಕ ಚಿಂತನೆಗಳು, ಆಲೋಚನೆಗಳು ಬಾರದಿರಕ್ಕೆ ಬಾರದಿರಲು ನಮ್ಮ ಉದ್ದೇಶಗಳನ್ನು ಸಕಾರಾತ್ಮಕವಾಗಿಸೋಕ್ಕೆ, ನಮ್ಮ ಚಿಂತನೆಗಳನ್ನು ಶಕ್ತಿಯುತಗೊಳಿಸೋಕ್ಕೆ, ನಮ್ಮ ಚಿಂತನೆಗಳನ್ನು ಸರಿಯಾದ ರೀತಿಯಲ್ಲಿ, ಸರಿಯಾದ ದಿಸೆಯಲ್ಲಿ ಬಳಸುವಂತಾಗಕ್ಕೆ ಸತ್ಸಂಗ, ಸಜ್ಜನರ ಸಾಂಗತ್ಯ, ಆಧ್ಯಾತ್ಮಿಕ ಮಾರ್ಗದರ್ಶನ ಅತ್ಯಗತ್ಯ.